ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಸುವರ್ಣ ಕನ್ನಡ ರಥಕ್ಕೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ತಾಯಿ ಭುವನೇಶ್ವರಿಗೆ. ಜೈ ಗುಂಡಪ್ಪನವರಿಗೆ.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ತಾಯಿ ತಾಯಿಗೆ, ತಾಯಿ ಭುವನೇಶ್ವರಿ ತಾಯಿಗೆ, ತಾಯಿ ಕನ್ನಡಾಂಬೆಗೆ, ತಾಯಿ ಕನ್ನಡಾಂಬೆಗೆ.
ಜಿ.ವಿ. ಗುಂಡಪ್ಪನವರಿಗೆ, ಜಿ.ವಿ. ಗುಂಡಪ್ಪನವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಜೈ ಬೋಲೋ ಭಾರತ್ ಮಾತಾ ಕಿ.
ಕನ್ನಡ ಜ್ಯೋತಿ ಏನು MULBAGAL ಗೆ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರಿ ಅಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಹಾಗೂ ಎಲ್ಲ ಪ್ರಗತಿಪರ ಸಂಘ ಸಂಸ್ಥೆಗಳು ಒಂದು ಸಹಕಾರ ಕೊಟ್ಟಿದ್ದೀರಾ. ಮತ್ತೆ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ನಮ್ಮ ಜೊತೆ ಇದ್ದು, ಕಾಲಾವಕಾಶ ಕಡಿಮೆ ಇದ್ರೂ ನಮ್ಮ ಜೊತೆ ಇದ್ದು ನಮ್ಮ ಜ್ಯೋತಿಯನ್ನ ಯಾವುದೇ ಒಂದು ಧಕ್ಕೆ ಬರ್ದಿರ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕನ್ನಡ ಭಾಷೆಯನ್ನ ಉಳಿಸೋದಕ್ಕೆ, ಬೆಳೆಸೋದಕ್ಕೆ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರುಗಳು ಒಕ್ಕೊರಳಿನಿಂದ ನಾವು ಮುಂದೆ ಇರ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ.